ಆತ್ಮೀಯ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. Thought for the day: do not follow the majority, follow the right way. ಬಹಳಷ್ಟು ಜನ ಯಾವುದನ್ನ ಫಾಲೋ ಮಾಡ್ತಾರ, ಯಾವ ದಾರಿಯನ್ನ ಅನುಸರಿಸ್ತಾರ, ಆ ದಾರಿಯನ್ನ ಅನುಸರಿಸಕ್ ಹೋಗ್ಬಾರ್ದು. ಅಂದ್ರ ಬಹಳ ಜನ ಫಾಲೋ ಮಾಡಕತ್ತಾರ ಅನ್ನೋ ಕಾರಣಕ್ಕ ಅದು ಸರಿ ಐತೆ ಅಂತೇಳಿ ಭಾವಿಸ್ಕೋಬಾರ್ದು. ನಾವು ಯಾವಾಗಲೂ ರೈಟ್ ವೇ ಒಳಗ ರೈಟ್ ಪಾತ್ ಅನ್ನ ಚೂಸ್ ಮಾಡ್ಬೇಕು. ಹಾಗಾಗಿ do not follow the majority, follow the right way ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನ ಶುರು ಮಾಡ್ತಾ ಇದ್ವಿ. ಸಮಾಂತರ ಶ್ರೇಣಿಗಳು ಅಭ್ಯಾಸ 5.3 ಬಿಡಿಸ್ತಾ ಇದ್ವಿ. ಅದರ ಕೊನೆ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಇನ್ನು 3 ಸಮಸ್ಯೆ ಮಾತ್ರ ಇದಾವೆ, ಅವನ್ನ ಬಿಡಿಸೋಣ. 18ನೇ ಪ್ರಾಬ್ಲಮ್ ಈ ತರ ಇದೆ. ಒಂದು ಸುರುಳಿಯನ್ನು ಕ್ರಮಾಗತ ಅರೆವೃತ್ತಗಳಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಮತ್ತು ಬಿ ನಲ್ಲಿದ್ದು, ಎ ಕೇಂದ್ರದಿಂದ ಆರಂಭವಾಗಿ ತ್ರಿಜ್ಯಗಳು 0.5 centimetre, 1 centimetre, 1.5 centimetre, 2 centimetre ಹೀಗೆ ಚಿತ್ರ 1.4ದಲ್ಲಿರುವಂತೆ ಇದೆ. ಈ ರೀತಿ 13 ಕ್ರಮಾಗತ ಅರೆವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದವೇನು? Pi = 22/7 ಎಂದು ತೆಗೆದುಕೊಳ್ಳಿ. ಈ ತರ ಇದೆ ಚಿತ್ರ.
ಇದು ಎ, ಇದು ಬಿ, ಈ ತರ ಮುಂದುವರೆದು ವಾಪಸ್ ಈ ತರ ಬಂದೈತಿ. ಇದು L1, ಇದು L2, ಇದು L3, ಇದು L4. ನೋಡ್ರಿ, ಒಂದು ಸುರುಳಿಯನ್ನ ಕ್ರಮಾಗತ ಅರೆ ವೃತ್ತಗಳಿಂದ ಮಾಡಲಾಗಿದೆ. ಅರೆ ವೃತ್ತ ಅಂದ್ರೆ ಅರ್ಧ ವೃತ್ತದಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಬಿ ನಲ್ಲಿದ್ದು, ಎ ಕೇಂದ್ರದಿಂದ ಆರಂಭವಾಗಿ, ಇಲ್ಲಿಂದ ಆರಂಭವಾಗಿ ತ್ರಿಜ್ಯಗಳು ಅಂದ್ರೆ ಫಸ್ಟ್ 0.5, ನೆಕ್ಸ್ಟ್ 1 ಸೆಂಟಿಮೀಟರ್. ತ್ರಿಜ್ಯ ಏನಾಗತ್ತಂದ್ರ ಅರ್ಧ ಅರ್ಧ ಸೆಂಟಿಮೀಟರ್, 0.5 ಸೆಂಟಿಮೀಟರ್ ಹೆಚ್ಚಾಗ್ತಾ ಹೋಗೈತಿ. ಈಗ ಪ್ರಶ್ನೆ ಏನಂದ್ರ, ಈ ತರ 13 ಕ್ರಮಾಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಏನು? ಇದು ಒಂದು ಅರೆ ವೃತ್ತ, ಇದು ಎರಡು ಅರೆ ವೃತ್ತ, ಎರಡು, ಇದು 3, 4, ಈ ತರ 13 ಅರೆ ವೃತ್ತಗಳಿದಾವು. ನಾವು ಫಸ್ಟ್ ಏನ್ ಮಾಡ್ಬೇಕಂದ್ರ ಈ ಅರೆ ವೃತ್ತಗಳ ಉದ್ದ, ಅರೆ ವೃತ್ತಗಳ ಉದ್ದ ಅಂದ್ರೆ ಏನಿದೆ? ವೃತ್ತದ ಅರ್ಧ ಐತದ. ಹಾಗಾಗಿ ವೃತ್ತದ ಪರಿಧಿ ಅಂದ್ರೆ 2 πr, ಅರ್ಧ ವೃತ್ತದ ಪರಿಧಿ ಅಂದ್ರೆ ಬರೇ ಪೈ ಆರ್ ಆಗ್ತದೆ. ಹಾಗಾಗಿ ನಾವು ಫಸ್ಟ್ ಪ್ರತಿಯೊಂದರದ ಈ ದತ್ತಾಂಶನ ಶ್ರೇಣಿಯಲ್ಲಿ ಬರ್ಕೋಬೇಕು. ಅರ್ಧ ವೃತ್ತದ ಸುತ್ತಳತೆ, ಅರ್ಧ ವೃತ್ತದ ಸುತ್ತಳತೆ pi r. First L1 ಹೆಂಗ್ ಕಂಡು ಹಿಡಿತೇವೆ ನಾವು? L1 ಅಂದ್ರೆ 0.5 ಸೆಂಟಿಮೀಟರ್. ಯಾಕಂದ್ರೆ ಅವರ ಹೇಳಿದ್ರು ಒಂದೇ ಅರೆ ವೃತ್ತದ ತ್ರಿಜ್ಯ 0.5 ಅಂತೇಳಿ. 0.5 ಅಂದ್ರೆ ಅರ್ಧ ಇದೆ, ಅರ್ಧ 1.2. ಈಗ ಒಂದೇ ಅರೆ ವೃತ್ತದ ನಾವು ಸುತ್ತಳತೆ ಕಂಡುಹಿಡಿಯೋಣ. ಸುತ್ತಳತೆ Pi r, pi ಅಂದ್ರೆ ಪೈ ಅಂತಾನೆ ಇಟ್ಕೊಳ್ಳೋಣ, ಇಂಟು ಇದು 0.5. ಅದನ್ನ ನಾವು 0.5 ಅನ್ನು 1.2 ಅಂತ ಬರ್ಕೊಳ್ಳೋಣ. ಏನಾಯ್ತದ? ಪೈ ಬೈ 2 ಆಯ್ತು. ಅದೇ ತರ L2 ಅಂದ್ರೆ ಇದು ಈ ಅರೆ ವೃತ್ತದ ಸುತ್ತಳತೆ ಅಥವಾ ಅರ್ಧ ವೃತ್ತದ ಸುತ್ತಳತೆ ಅಂದ್ರ ಪೈ ಆರ್ ಸೂತ್ರ. ಪೈ ಆಸ್ it is ಬರ್ಕೊಳ್ಳೋಣ. ಇಲ್ಲಿ ತ್ರಿಜ್ಯ 1 ಸೆಂಟಿಮೀಟರ್, ಯಾಕಂದ್ರೆ 0.5 0.5 ಕೂಡಿಸಿ 1 ಆಯ್ತು ಅಂದ್ರೆ ಪೈ ಆಯ್ತದ. L3 pi R ಅಂದ್ರೆ ಮೂರನೇ ಅರೆ ವೃತ್ತದ ಸುತ್ತಳತೆ. ಪೈ ಅಂದ್ರೆ ಪೈ ಆಸ್ it is ಬರೆಯೋಣ. ತ್ರಿಜ್ಯ ಇಲ್ಲ 1.5 ಆಕತಿ. 1.5 ಅನ್ನ ನಾವು ಹೆಂಗ್ ಬರ್ಕೋಬೋದು? 3/2 ಅಂತ ಬರ್ಕೋಬೋದು. ಮೂರಕ್ಕೆ ಎರಡರಿಂದ ಭಾಗಿಸಿದ್ರೆ ಒಂದೂವರೆ, ಅಥವಾ ನೀವು 15 ಅಪಾನ್ 10, 2 5 2 10, 5 3 15, ಈ ಥರನೂ ಆಗುತ್ತೆ. 3/2. ನೆಕ್ಸ್ಟ್ ಇವಾಗ ಇದೇನಾಯ್ತು ಸಿಂಪ್ಲಿಫೈ ಮಾಡಿದ್ರೆ 3 into 3 pi upon 2 ಆಯ್ತು. ಅದೇ ಥರ L4 ಮೂರು ಪದ ಸಿಕ್ಕರೆ ಸಾಕು ನಾವು ಸಮಾಂತರ ಶ್ರೇಣಿಗೆ. ಫಸ್ಟ್ ಮೊದಲೇ ಉದ್ದ ಏನಾಯ್ತು? Pi by 2 pi 3 pi by 2 dash dash 13 ಪದ ಅದ ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೇ ಪದ ಯಾವ್ದಾಕತಿ? ಪೈ ಬೈ 2 ಆಗ್ತತಿ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಸಾಮಾನ್ಯ ವ್ಯತ್ಯಾಸ a2 minus a1 ಅಂದ್ರ pi minus pi by 2. ಇಲ್ಲಿ ಲಸ 2 ಬಂತು, ಒಂದು ಮತ್ತೆ ಎರಡು ಲಸ 2, ಒಂದು ಎರಡನೇ ಎರಡು ಒಂದೇ, 2 into pi 2 pi minus pi, 2 pi ಒಳಗೆ ಒಂದು ಪೈ ಕಳೆದ್ರೆ ಒಂದು ಪೈ, ಪೈ ಬೈ 2 ಲಸ, ಪೈ ಬೈ 2 ಲಸ ಬಂತು. ನೆಕ್ಸ್ಟ್ ಇವಾಗ SN ಸೂತ್ರ ಹಚ್ಚನು. 2a plus n minus 1 into d. 13 ಪದಗಳ ಮೊತ್ತ ಕಂಡುಹಿಡಿಯೋಕೆ ಎನ್ನಿದ್ದಲ್ಲಿ 13, ಎನ್ನಿದ್ದಲ್ಲಿ 13 ಅಪಾನ್ 2, 2 ಇಂಟು ಎ ಅಂದ್ರೆ ಪೈ ಬೈ 2, ಎನ್ ಇದ್ದಲ್ಲಿ 13, ಡಿ ಅಂದ್ರೆ ಪೈ ಬೈ 2. 13 ಎರಡರಿಂದ ಸಂಪೂರ್ಣ ಭಾಗದಲ್ಲ ಆಸ್ it is, 13 upon 2 as it is, 2 2 cancel, ಏನು ಉಳಿತು? ಪೈ ಉಳಿತು. 13 ಒಂದು ಕಳೆದ್ರೆ 12 ಇಂಟು ಪೈ ಬೈ 2, 2 ಒಂದೇ 2 ಆರ್ಲೆ 13 ಬೈ 2, ಇದು pi plus 6 into pi 6 pi.
ಏನಾಯ್ತು? 13/2 ಇಂಟು 6 ಪೈ ಪ್ಲಸ್ 1 ಪೈ ಅಂದ್ರೆ 7 ಪೈ. ಈ ಪೈ ಬೆಲೆಯನ್ನು ತುಂಬೋಣ ನಾವೀಗ. 13/2 ಇಂಟು 7, ಪೈ ಅಂದ್ರೆ 22 ಏಳು ಅಂಶ ಇಂಟು 22/7. ಈ 7 7 ಕ್ಯಾನ್ಸಲ್, 2 ಒಂದ್ಲೆ 2 ಹನ್ನೊಂದ್ಲೆ 13 ಹನ್ನೊಂದ್ಲೆ ಎಷ್ಟಾಗುತ್ತಂದ್ರೆ ಅದು 143 ಸೆಂಟಿಮೀಟರ್. S 13. ಇವೇನು ಅರೆ ವೃತ್ತಗಳಿದಾವಲ್ಲ, ಇವನ್ನೆಲ್ಲ ಸ್ಟ್ರೇಟ್ ಮಾಡಿ ಅದನ್ನ ಅಳತೆ ಮಾಡಿದ್ರೆ ಎಷ್ಟಾಗುತ್ತಂದ್ರೆ 143 ಸೆಂಟಿಮೀಟರ್. ಈ ತರ ನೀವು ಸುಲಭವಾಗಿ ಮಾಡ್ಬೋದು. ಬರ್ಕೋ. Next one. 20ನೇದು. ಮರದ ದಿಮ್ಮಿಗಳ ಚಿತ್ರ ಕೊಟ್ಟಿರ್ತಾರ. ಈ ತರ 19ನೇ ಪ್ರಶ್ನೆ.
ಕ್ವಶನ್ ನೋಡಿ, 200 ಮರದ ದಿಮ್ಮಿಗಳನ್ನ ಕೆಳಗಡೆ ಸೂಚಿಸಿರುವಂತೆ ಒಂದರ ಮೇಲೊಂದು ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ 20 ದಿಮ್ಮಿಗಳು, ಅನಂತರದ ಸಾಲಿನಲ್ಲಿ 19 ದಿಮ್ಮಿಗಳು, ಹೀಗೆ ಮುಂದುವರಿಯುತ್ತದೆ. 200 ದಿಮ್ಮಿಗಳನ್ನ ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತ ಮೇಲ್ಭಾಗದ ಸಾಲಿನಲ್ಲಿ ದಿಮ್ಮಿಗಳ ಸಂಖ್ಯೆ ಎಷ್ಟು? ಈ ಮೊದಲನೇ ಸಾಲೊಳಗ 20 ಮರದ ದಿಮ್ಮಿಗಳದಂತ ಹೇಳಿದಾರ. ಎರಡನೇ ಸಾಲೊಳಗೆ ಎಷ್ಟಿರ್ಬೇಕಂದ್ರ ಒಂದ್ ಕಡಿಮೆ ಹಾಕೊಂತ ಹೋದ, ಇದು 20 ಇದ್ರೆ ಇದು 19, 18, 17 ಹಿಂಗ ಜೋಡಿಸ್ಕೊಂತ 200 ಮರದ ದಿಮ್ಮಿ ಜೋಡಿಸಿದಾರ. ಹಿಂಗ ಒಂದನೇ ಸಾಲಿನಾಗ 20, ಎರಡನೇ ಸಾಲಿನಾಗ 19, ಮೂರನೇ ಸಾಲಿನಾಗ 18, ನಾಲ್ಕನೇ ಸಾಲಿನಾಗ 17 ಹಿಂಗ ಜೋಡಿಸ್ತಾ 200 ಮರದ ದಿಮ್ಮಿ ಜೋಡಿಸಿದಾಗ ಕೊನೆಯ ಅತ್ಯಂತ ಮೇಲ್ಭಾಗದಲ್ಲಿ ಕೊನೆಯ ಸಾಲ ಇರುತ್ತಲ್ಲ, ಆ ಸಾಲಿನಲ್ಲಿ ಎಷ್ಟು ಮರದ ದಿಮ್ಮಿಗಳಿರುತ್ತೆ ಅಂತ ಪ್ರಶ್ನೆ ಕೇಳಿದಾರ. ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ? ಎರಡು ಪ್ರಶ್ನೆಗಳಿದಾವೆ. ಈಗ ನಾವು ಫಸ್ಟ್ ಏನ್ ಮಾಡೋಣ ಅಂದ್ರ ಶ್ರೇಣಿ ಬರ್ಕೊಳ್ಳೋಣ. ದತ್ತಾಂಶವನ್ನ ಶ್ರೇಣಿಯಲ್ಲಿ ಬರೆದಾಗ, ಒಂದನೇ ಪದ 20, ಎರಡನೇ ಪದ 19, ಮೂರನೇ ಪದ 18, ಡ್ಯಾಶ್ ಡ್ಯಾಶ್. ಎಷ್ಟು ಪದ ಅದ ಅನ್ನೋದು ಗೊತ್ತಿಲ್ಲ ನಮಗೆ. ಇಲ್ಲಿ ಮೊದಲ ಪದ A20, D ಎಷ್ಟಾಗತ್ತ? A2 minus A1, 19 minus 20 ಅಂದ್ರೆ -1. ಇಲ್ಲಿ SN ಕೊಟ್ಟಾರೆ ಇವರು. SN ಎಷ್ಟಂದ್ರೆ 200. ಅಂದ್ರೆ ಅಷ್ಟು ಮರದ ದಿಮ್ಮಿ ಕೂಡ್ಸಿದ್ರೆ 200 ಅದ ಅಂತ ಹೇಳಿದ್ದಾರೆ. ಈಗ ನಾವು ಏನ್ ಮಾಡ್ಬೋದು, SN ಸೂತ್ರ ಹಚ್ಚಿ ಎನ್ ಕಂಡಿಡ first. SN is equal to n upon 2 into 2a plus n minus 1 into d. SN ಅಂದ್ರೆ 200, n ಗೊತ್ತಿಲ್ಲ ನಮಗೆ, n as it is. 2 into a, a ಅಂದ್ರೆ 20, n ಗೊತ್ತಿಲ್ಲ ಕಂಡುಹಿಡಿತಾ ಇದೀವಿ, d ಅಂದ್ರೆ 1 ಮೈನಸ್ 1. ಸುಲಭೀಕರಿಸ್ತಾ ಹೋಗೋಣ. ಎರಡು ಇಲ್ಲೇ ಭಾಗಿಸ್ತತಿ, ಈ ಕಡೆ ಕಳಿಸಿದ್ ಗುಣಿಸ್ತತಿ. 200 into 2 is equal to n, 22 40. ಇದು ಮೈನಸ್ ಇಂಟು ಪ್ಲಸ್ ಮೈನಸ್ 1 into n 1 n, minus into minus plus 1. ಏನಾಯ್ತದೆ? 200 7 400. ಇದು ಏನಾಯ್ತು? ಎನ್ ಇಂಟು 40 ಪ್ಲಸ್ 1 41 ಮೈನಸ್ ಎನ್. ಸುಲಭೀಕರಿಸೋಣ. 400 41 into n 41 n plus into minus minus n into n n square. ಇದನ್ನ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋಣ. ಅಂದ್ರೆ ಮೈನಸ್ ಎನ್ ಸ್ಕ್ವೇರ್ ಈ ಕಡೆ ತೊಗೊಂಬರೋಣ, ಪ್ಲಸ್ ಎನ್ ಸ್ಕ್ವೇರ್ ಆಯ್ತು. ನೆಕ್ಸ್ಟ್ ಪ್ಲಸ್ 41 ಎನ್ ಈ ಕಡೆ ಬಂದ್ರೆ ಮೈನಸ್ 41 ಎನ್. ಆಮೇಲೆ 400 ಇಲ್ಲಿ ಆಲ್ರೆಡಿ ಐತಿ, ಪ್ಲಸ್ 400, ಬಲಭಾಗ 0.
ಈಗಾಗಲೇ ನಾವು ವರ್ಗ ಬಹುಪದೋಕ್ತಿಯನ್ನ ಅಪವರ್ತಿಸೋದು ಆಲ್ರೆಡಿ ಗೊತ್ತಾಯ್ತು ನಮಗೆ. ಹಾಗಾಗಿ ಮೊದಲ ಪದ ಕೊನೆ ಪದ ಗುಣಿಸಿದ್ರ 400 ಆಕತಿ, 400 ಎನ್ ಸ್ಕ್ವೇರ್ ಗುಣಿಸಿದ್ರ 41 ಆಗ್ಬೇಕು, ಸಾರಿ 400 ಆಗ್ಬೇಕು. ಒಂದ್ರಾಗ ಒಂದ್ ಕಳೆದ್ರ 41 ಆಗ್ಬೇಕು. ಸ್ಪ್ಲಿಟ್ ಮಾಡೋದು ಈಗಾಗಲೇ ಹೇಳಿದ್ವಲ್ಲ, 400 ಎರಡು ಎರಡ್ನೂರ್ಲೆ ಎರಡು ಆಸ್ it is ಬರೆಯೋದು, ಎರಡು ನೂರ್ಲೆ ಇವೆರಡು ಆಸ್ it is ಬರೆಯೋದು, ಎರಡು ಐವತ್ಲೆ ಇವನ್ನೆಲ್ಲ ಆಸ್ it is ಬರೆಯೋದು, ಎರಡು ಇಪ್ಪತ್ತೈದ್ಲೆ ಇವನ್ನೆಲ್ಲ ಆಸ್ it is ಬರೆಯೋಣ, ಐದ ಐದ್ಲೆ. ಈಗ ನೀವು ಎರಡೇಳೆ ನಾಲ್ಕು, ನಾಲ್ಕೇಳೆ ಎಂಟು, ಎಂಟೇಳೆ ಹದಿನಾರು, ಹದಿನಾರು ಹದಿನಾರು ಇಪ್ಪತ್ತೈದು, ಎರಡೇಳೆ ನಾಲ್ಕು, ನಾಲ್ಕೇಳೆ ಎಂಟು, ಎಂಟೇಳೆ ಹದಿನಾರು, ಐದೈದು ಇಪ್ಪತ್ತೈದು, ಹದಿನಾರು ಎಂಟು ಇಪ್ಪತ್ತೈದು ಗುಣಿಸಿದ್ರೆ 400, 25 16 ಕೊಡಿಸಿದ್ರೆ ಸಾರಿ ಇದು ಮೈನಸ್ 41 ಎನ್ ಮೈನಸ್ 400 ಎನ್ ಸ್ಕ್ವೇರ್ ಇರೋದ್ರಿಂದ, ಸಾರಿ ಪ್ಲಸ್ 400 ಎನ್ ಸ್ಕ್ವೇರ್ ಇರೋದ್ರಿಂದ ಇಲ್ಲಿ ಎರಡು ಪದಗಳು ಪ್ಲಸ್ ಪ್ಲಸ್ ಅರ ಬರ್ಬೇಕು ಅಥವಾ ಮೈನಸ್ ಮೈನಸ್ ಅರ ಬರ್ಬೇಕು. ಮಧ್ಯದ ಪದ ಮೈನಸ್ ಇರೋದ್ರಿಂದ ನಾವಿಲ್ಲಿ ಎರಡು ಮೈನಸ್ ಮೈನಸ್ ತಗೋಬೇಕು. ಅಂದ್ರೆ ಮೈನಸ್ 16 ಎನ್ ಮೈನಸ್ 25 ಎನ್, ಎರಡು ಕೂಡಿಸಿದ್ರೆ ಇಷ್ಟು ಬರ್ತೈತಿ, ಎರಡು ಗುಣಿಸಿದ್ರೆ ಇಷ್ಟು ಬರುತ್ತೆ. ಅಂದ್ರೆ ಮೊದಲನೇ ಪದ ಆಸ್ it is, ಈ ಮಧ್ಯ ಪದದ ಬದಲಿ ಮೈನಸ್ 16 ಎನ್ ಮೈನಸ್ 25 ಎನ್ ಪ್ಲಸ್ 400. ಪ್ಲಸ್ 400. ನೆಕ್ಸ್ಟ್ ಈಗ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಎನ್ ಕಾಮನ್ ಐತಿ, ಎನ್ ಮೈನಸ್ 16 ಐತಿ ಇಲ್ಲಿ. ಇಲ್ಲಿ 25 ಕಾಮನ್, 25 ಹೊರಗೆ ಬಂದ್ರೆ ಎನ್ ಉಳಿತು. ಇಲ್ಲಿ 25 16ಲೆ 400. ಎನ್ ಮೈನಸ್ 16 ಕಾಮನ್ ಐತಿ, ಎನ್ ಮೈನಸ್ 16 ಕಾಮನ್ ತೆಗೆದ್ರೆ ಇಲ್ಲಿ ಏನು ಉಳಿತು? N minus 25 is equal to 0. ಇದನ್ನ ಜೀರೋಕ್ಕೆ ಈಕ್ವಲ್ ಮಾಡೋಣ, ಇದನ್ನ ಜೀರೋಕ್ಕೆ ಈಕ್ವಲ್ ಮಾಡೋಣ. ಏನಾಯ್ತು ಆಗ? N minus 16 is equal to 0, n minus 25 is equal to 0. Minus 16 ಬಲಗಡೆ ಕಳಿಸಿದ್ರೆ ಪ್ಲಸ್ 16.
ಪ್ಲಸ್ 25. ಈಗ ಎರಡು ಬೆಲೆ ಬಂದು ಎರಡು ಪ್ಲಸ್ ಇರೋದ್ರಿಂದ ಯಾವ್ದನ್ನ ಕನ್ಸಿಡರ್ ಮಾಡಕ್ ಸಾಧ್ಯತೆ ಐತಿ ನೋಡೋಣ. ಈಗ ಎನ್ is equal to 25 ಆದಾಗ ಏನಾಗ್ತೈತಿ ನೋಡೋಣ. ಎನ್ is equal to 25 ಇದ್ರ ಎನ್ is equal to 25ನೇ ಸಾಲೊಳಗ ಅಂದ್ರ ಟೋಟಲ್ ಆ 200 ಮರದ ದಿಮ್ಮಿಗಳನ್ನ 25 ಸಾಲುಗಳಲ್ಲಿ ಜೋಡಿಸ್ಯಾರ ಅಂತ ಅರ್ಥ ಆಗುತ್ತ. ಆ 25ನೇ ಸಾಲು ಕೊನೆ ಸಾಲ ಇರುತ್ತಲ್ಲ, ಎಷ್ಟ್ ಇರ್ತಾವು ನೋಡೋಣ. A plus n minus 1 into d, N ಇದ್ದಲ್ಲೇ 25, A ಅಂದ್ರ ಗೊತ್ತೈತೆ ಆಲ್ರೆಡಿ 20, ಎನ್ ಅಂದ್ರ 25, ಡಿ ಅಂದ್ರ -1. 20 ಪ್ಲಸ್ 25 ಒಂದ್ ಕಡೆ 24, ಪ್ಲಸ್ ಇಂಟು ಮೈನಸ್ ಮೈನಸ್ 24. ನೋಡ್ರಿ ಇಲ್ಲಿ 24ರಾಗ 20 ಕಳೆದ್ರ ಮೈನಸ್ 24ರಾಗ 20 ಕಳೆದ್ರ -4 ಬರ್ತೈತಿ. ಅಂದ್ರೆ ಏನರ್ಥ, ಕೊನೆಯ ಸಾಲ ಅಂದ್ರೆ 25ನೇ ಸಾಲೊಳಗ -4 ಅಂದ್ರೆ ಏನು, it is a imaginary number, ಅಂದ್ರೆ ಊಹಾ ಸಂಖ್ಯೆ ಇದು, ಸಾಧ್ಯ ಇಲ್ಲ ಅಂತ ಇದೆ. ಹಾಗಾಗಿ ಎನ್ is equal to 25 ಸಾಧ್ಯವಿಲ್ಲ. ಹಾಗಾಗಿ ಎನ್ is equal to ಎಷ್ಟಾಗುತ್ತೆ, ಎನ್ is equal to 16 ಆಗಿದೆ. ಎನ್ is equal to 16 ಆಗಿದೆ. ಅಂದ್ರೆ ಈ 200 ಮರದ ದಿಮ್ಮಿಗಳನ್ನ 16 ಸಾಲುಗಳಲ್ಲಿ ಜೋಡಿಸಲಾಗಿದೆ. 200 ಮರದ ದಿಮ್ಮಿಗಳನ್ನ 16 ಸಾಲುಗಳಲ್ಲಿ ಜೋಡಿಸಲಾಗಿದೆ. ನೆಕ್ಸ್ಟ್ ಕೊನೆ 16ನೇ ಸಾಲಲ್ಲಿ ಎಷ್ಟಿದಾವ ಅಂದ್ರೆ ನೀವು ಏನ್ ಕಂಡಿಡ್ರಿ, n is equal to a plus n minus 1 into d, d N ಇದ್ದಲ್ಲಿ 16 ತುಂಬ್ರಿ, ಎ ಅಂದ್ರೆ ಗೊತ್ತೈತಿ 20 ಅಂತೇಳಿ, ಎನ್ ಅಂದ್ರೆ 16, ಡಿ ಅಂದ್ರೆ -1. ಇದನ್ನ ಸುಲಭೀಕರಿಸಿ ನಿಮಗೆ ಸಿಗ್ತೈತೆ. ಬರ್ಕೋರಿ ಫಾಸ್ಟ್. ಸ್ಕ್ರೀನ್ ಶಾಟ್ ಮಾಡ್ಕೊರಿ, ಆಮೇಲೆ ಬರ್ಕೋಂತ್ರಿ. ಲಾಸ್ಟ್ ಒನ್, 20ನೇ ಪ್ರಶ್ನೆ.
ಪ್ರಶ್ನೆ ಈ ತರ ಐತಿ. ಒಂದು ಆಲೂಗಡ್ಡೆ ಓಟದಲ್ಲಿ ಒಂದು ಬುಟ್ಟಿಯನ್ನು ಪ್ರಾರಂಭದಲ್ಲಿ ಮೊದಲನೇ ಆಲೂಗಡ್ಡೆಯಿಂದ 5 ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಗಳನ್ನು ಒಂದೇ ರೇಖೆ ಮೇಲೆ ಪರಸ್ಪರ 3 ಮೀಟರ್ ಅಂತರದಲ್ಲಿ ಇಡಲಾಗಿದೆ. ಆ ರೇಖೆ ಮೇಲೆ ಒಟ್ಟು 10 ಆಲೂಗಡ್ಡೆಗಳಿವೆ. ಈ ಚಿತ್ರ ನೋಡ್ರಿ. ಒಬ್ಬ ಸ್ಪರ್ಧಿಯು ಬಕೆಟ್ನಿಂದ ಆರಂಭಿಸಿ ಅದರ ಸಮೀಪದಲ್ಲಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ನಂತರ ಅಲ್ಲಿಂದ ಪುನಃ ಓಡಿ ಎರಡನೇ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹೋಗಿ ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ಅವಳು ಇದೇ ರೀತಿ ಎಲ್ಲ ಆಲೂಗಡ್ಡೆಗಳ ಬಕೆಟ್ನಲ್ಲಿ ಬಂದು ಬೀಳೋರಿಗೆ ಮುಂದುವರಿಸಬೇಕು. ಸ್ಪರ್ಧಿ ಓಡಿದ ಒಟ್ಟು ದೂರವೇನು? ಇಲ್ಲೊಂದು ಬಕೆಟ್ ಐತಿ. ಇದು ಸುಳು ಕೊಡ್ತಾ ನೀವ ಮಾಡ್ರಿದು. ಒಂದೇ ಆಲೂಗಡ್ಡೆನ 5 ಮೀಟರ್ ದೂರದಲ್ಲಿ ಇಟ್ಟಾರೆ. ಫಸ್ಟ್ ಬಕೆಟ್ನಿಂದ 5 ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಗಳನ್ನ ಒಂದೇ ರೇಖೆ ಮೇಲೆ ಪರಸ್ಪರ 3 ಮೀಟರ್ ಅಂತರದಲ್ಲಿ ಇಟ್ಟಾರೆ. ಒಂದೇ ಆಲೂಗಡ್ಡೆ ಮಾತ್ರ 5 ಮೀಟರ್ ದೂರ, ಉಳ್ಕಿದ್ದೆಲ್ಲ ಏನು ಇಲ್ಲಿಂದ ಇಲ್ಲಿಗೆ 3 ಮೀಟರ್, ಇಲ್ಲಿಂದ ಇಲ್ಲಿಗೆ 3 ಮೀಟರ್ ಅಂತರದಲ್ಲಿ ಇಟ್ಟಿದ್ದಾರೆ. ಆ ರೇಖೆ ಮೇಲೆ ಒಟ್ಟು 10 ಆಲೂಗಡ್ಡೆಗಳಿವೆ. ಪ್ರಶ್ನೆ ಏನಂದ್ರ, ಒಬ್ಬ ಸ್ಪರ್ಧಿಯು ಬಕೆಟ್ನಿಂದ ಆರಂಭಿಸಿ ಇಲ್ಲಿಗೆ ಹೋಗಿ ಆಲೂಗಡ್ಡೆ ತಗೊಂಡು ಇಲ್ಲಿಗೆ ಹಾಕದು, ನೆಕ್ಸ್ಟ್ ಇದನ್ನ ತಗೊಂಡು ಬಂದು ಇಲ್ಲಿಗೆ ಹಾಕದು. ಹಾಕಿದಾಗ ಈಗ ಒಂದನೇ ಆಲೂಗಡ್ಡೆ ತಂದು ಹಾಕಿದ್ರೆ ಎಷ್ಟು ದೂರ ಓಡ್ದಂಗೆ ಆಕತಿ ನೋಡ್ರಿ. ಹಿಂಗೆ ಹೋಗಿ 5 ಮೀಟ್ರ್ ಓಡ್ದು ವಾಪಸ್ 5 ಮೀಟ್ರ್ ಬಂದಂದ್ರೆ 10 ಆಕತಿ, 10 ಆಕತಿ. ಎರಡನೇ ಆಲೂಗಡ್ಡೆ ತಂದಾಗ ಇಲ್ಲಿಂದ ಇಲ್ಲಿಗೆ 8 ಆಕತಿ, ವಾಪಸ್ 8 16 ಆಕತಿ ಅದು. ಮೂರನೇ ಆಲೂಗಡ್ಡೆ ತಂದು ಹಾಕಿದಾಗ ಇಲ್ಲಿಂದ ಇದು 5 8 11 ಆಕತಿ, 11 ವಾಪಸ್ 11 ಹೋಗ್ತ 11 ಬರ್ತ 11 ಅಂದ್ರೆ 22 ಆಕತಿ. ಇದನ್ನ ನೀವು ಸಮಾಂತರ ಶ್ರೇಣಿಯಲ್ಲಿ ಬರೆದಾಗ 10 16 22 ಈ ತರ ಶ್ರೇಣಿ ಬರ್ತೈತಿ. ಆಮೇಲೆ ನೀವು ಏನ್ ಕಂಡುಹಿಡಿಬೇಕು? ಪದಗಳ ಸಂಖ್ಯೆ ಎಷ್ಟೇನು ಕಂಡುಹಿಡಿಬೇಕು. ಎ ಗೊತ್ತೈತಿ, ಡಿ 16 ಹತ್ತು ಕಳೆದ್ರೆ 6, ಎಸ್ ಎನ್ ಸೂತ್ರ ಹಚ್ಚಿ ನೀವೇನ್ ಮಾಡೋಕ ಈ ದೂರ ಕಂಡುಹಿಡಿಬೇಕು ಸುಲಭ.
ಎನ್ ಇದ್ದಲ್ಲೇ 10 ತುಂಬ್ರಿ, ಎ ಇದ್ದಲ್ಲೇ 10, ಎನ್ ಇದ್ದಲ್ಲೇ ಎ ಇದ್ದಲ್ಲಿ 10, ಎನ್ ಇದ್ದಲ್ಲಿ ಕೂಡ 10, ಡಿ ಅಂದ್ರೆ 6. ಇದನ್ನು ಸುಲಭೀಕರಿಸ್ರಿ, ನಿಮಗೆ ಉತ್ತರ ಸಿಗ್ತದೆ. ಒಟ್ಟಾರೆಯಾಗಿ ಅಧ್ಯಾಯ 5, ಆಕ್ಚುಲಿ ಹೋದ ವರ್ಷ ಅದು ಅಧ್ಯಾಯ 1 ಇತ್ತು, ಈ ಸಾರಿ ಅಧ್ಯಾಯ 5 ಆಗಿತ್ತು. ಇದು ಹೊಸ ರಿವೈಸ್ ಮಾಡಿರುವಂಥ ಸಿಲೆಬಸ್ನಲ್ಲಿ ಅಭ್ಯಾಸ 5.1, 5.2, 5.3 ವರೆಗೂ ಬಿಡಿಸಿದ್ವಿ. ಸಮಾಂತರ ಶ್ರೇಣಿ ಬಗ್ಗೆ ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ. ಸದ್ಯಕ್ಕೆ ನೀವು ಬಹಳಷ್ಟು ಜನ ಬೇಗ ಹೇಳೋದಕ್ಕೆ ಆಸಕ್ತಿ ತೋರಿಸ್ತಾ ಇಲ್ಲ. ರಜೆಯನ್ನ ಎಂಜಾಯ್ ಮಾಡ್ರಿ, ನಿಮಗೂ ಕೂಡ ಡಿಸ್ಟರ್ಬ್ ಮಾಡಕ್ ಹೋಗೋದಿಲ್ಲ ನಾನು. ಸದ್ಯಕ್ಕೆ ಒಂದ್ 4-5 ದಿನ ಒಂದ್ ವಾರ ರೆಸ್ಟ್ ತಗೋರಿ. ತದನಂತರ ನೆಕ್ಸ್ಟ್ ಪಾಠ ಸ್ಟಾರ್ಟ್ ಯಾವಾಗ ಮಾಡ್ತಾ ಅನ್ನೋದನ್ನ ತಿಳಿಸ್ತಾ. ಸದ್ಯಕ್ಕೆ ನಾಳೆಯಿಂದ ಕೆಲವು ದಿನಗಳ ಕಾಲ Live Class ಇರೋದಿಲ್ಲ, ಆರಾಮಾಗಿ ರೆಸ್ಟ್ ಮಾಡ್ರಿ. ಮತ್ತೇನಾದ್ರು ಡೌಟ್ ಇದ್ರೆ ನೀವು ಕಮೆಂಟ್ ಮಾಡ್ರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತಾ ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿ ಮುಗಿಸ್ತಾ ಇದೀವಿ. ಧನ್ಯವಾದಗಳು.